ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದು 1.7 ಪಿಕಪ್ ಅಲ್ವಾ ಇದು?
ಹಾ, 1.7 ಪಿಕಪ್ ಅಲ್ಲೇ 1.7 ಅದು ಎಕ್ಸ್ಟ್ರಾ ಲಾಂಗ್.
ಎಕ್ಸ್ಟ್ರಾ ಲಾಂಗ್ ಬರ್ತದೆ ಬಾಡಿ.
ಹೌದೌದು.
ಇದೆಷ್ಟು ಮಾಡಲು?
2020.
ಇದು ಓನರ್ಶಿಪ್ ಎಷ್ಟಾಯ್ತನ?
ಸಿಂಗಲ್, 27,000 ರನ್ ಆಗಿದೆ.
ಅಷ್ಟೇನಾ?
ಅಷ್ಟೇ ಅಷ್ಟೇ ರನ್ ಆಗಿರೋದು.
ಈ ಗಾಡಿದ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ ಹೌದು, FC insurance ಎಲ್ಲ ಫ್ರೆಶ್ ಇದೆ.
ಲೋನ್ ಇಲ್ಲ ಅಣ್ಣ ಗಾಡಿ ಮೇಲೆ?
ಲೋನ್ ಇಲ್ಲ. ಲೋನ್ ಒಂದು 6.5 ಕೂರುತ್ತೆ ಸರ್ ಅದಕ್ಕೆ.
6.5 ಲೋನೇ ಬರ್ತದಾ?
6.5, ಹಾ, ಒಂದ್ 6 ಲ್ಯಾಕ್ಸ್ ಅಂತ ಅನ್ಕೊಳ್ರಿ, ಒಂದ್ 6 ಲ್ಯಾಕ್ಸ್ ಲೋನ್ ಕೂರುತ್ತೆ.
ಇದು ಎಕ್ಸ್ಟ್ರಾ ಫಿಟೆಡ್ ಏನು ಮಾಡಿದೆ ಅನ್ಸುತ್ತೆ ಗಾಡಿದು?
ಹೌದು, ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಇರೋದು ಅದರಲ್ಲೇ ಇರೋದು.
ನೀವೇ ಮಾಡಿಸಿರೋದು ಇದೆಲ್ಲ?
ಹೌದು ಹೌದು, ನಾವೇ ಮಾಡ್ಸಿರೋದು.
ಮಾಡಿಫಿಕೇಶನ್ ಎಲ್ಲ ಆಗಿದೆ ಗಾಡಿ.
ಹೌದು ಹೌದು.
1.7, ಓಕೆ.
ಹಾ, ಸಿಸ್ಟಮ್ ಗಿಸ್ಟಮ್ ಎಲ್ಲದೂ ಇದೆ.
ಹಾಂ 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 ಸಿಸ್ಟಮ್ ಎಲ್ಲ ಹಾಕ್ಸಿದ್ದಾರೆ ಒಳಗಡೆ?
ಹಾ, ಸಿಸ್ಟಮ್ ಎಲ್ಲ ಹಾಕ್ಸಿದ್ವಿ.
ಲೈಟಿಂಗ್ಸು, ಸಿಸ್ಟಮು.
ಹೌದು.
ಹ್ಞೂ ಹ್ಞೂ ಇದು ಲೊಕೇಶನ್ ಬರ್ತಿದೆ ಬೈ ಗಾಡಿ?
Shivamogga bypass road.
Shivamogga bypass road ಬರ್ತದೆ ಇದು.
ಹೌದು.
ಲೋನ್ ಆಪ್ಷನ್ ಐತಲ್ಲ ಗಾಡಿಗೆ?
ಹಾ, ಲೋನ್ ಮಾಡ್ಸೋಣ ಸರ್, ಒಂದ್ 6 ಲ್ಯಾಕ್ಸ್ ವರೆಗೆ ಮಾಡ್ಸೋಣ.
ಹ್ಞೂ ಹ್ಞೂ ನೀವು ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ಇದು 8 ಲ್ಯಾಕ್ಸ್ ಹೇಳ್ತೀವಿ. ಡೆಡ್ ಫೈನಲ್ ಬಂದ್ಬಿಟ್ಟು ಒಂದ್ 785 ಕೊಡ್ತೀನಿ ಸರ್.
ಇದು ಓನರ್ಶಿಪ್ ಎಷ್ಟೈತೆ ಗಾಡಿ?
ಅಷ್ಟೇ. Single.
Single owner. Document owner ಮಾಡಲ್ ಎಷ್ಟು ಅಂದ್ರೆ ಗಾಡಿ?
2020.
20ರ ಮಾಡಲು, ಸಿಂಗಲ್ ಓನರ್ ಐತೆ.
ಹೌದು, Single owner.
Documents running ಇದೆ ಅಲ್ಲ?
ಹಾ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, FC insurance fresh.
ಇಲ್ಲ. ಹಾಂ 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 ಪ್ರೈಸ್ ಎಷ್ಟು ಅಂದರೆ 8 ಲ್ಯಾಕಾ?
ಹಾ, ರನ್ನಿಂಗ್ ಇದೆ. ಹಾ, 8 ಲ್ಯಾಕ್ಸ್ ಹೇಳ್ತೀನಿ ಸರ್.
8 ಲಕ್ಷ ಹೇಳ್ತೀರಾ, ನೆಗೋಷಿಯಬಲ್?
ಹೌದು, ನೆಗೋಷಿಯಬಲ್ ಅಂತ ಹೇಳಿದ್ರೆ ಒಂದ್ 785 ಕೊಡ್ತೀನಿ ಅಷ್ಟೇ.
ಹಾಂ ಹಾಂ
ತೀರಾ ನೆಗೋಷಿಯಬಲ್ ಮಾಡ್ಲಿಕ್ಕೆ ಬರೋದಿಲ್ಲ.
785 ಫೈನಲು.
ಹೌದು, 785 ಫೈನಲ್. ಅದು ಪಾರ್ಟಿ ಗಾಡಿ ಅದು.
ಹಾಂ ಹಾಂ
ಅದು 7, ಅವರು 8 ಲಕ್ಷ ಬೇಕು ಅಂತಿದ್ದಾರೆ.
ಹಾಂ ಹಾಂ
ಒಂದೊಂದು 15,000 ರೂಪಾಯಿ ಕಮ್ಮಿ ಮಾಡಿಸ್ತೀನಿ, ನೋಡೋಣ, ಟ್ರೈ ಮಾಡ್ತೀನಿ.
ಓಕೆ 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 ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿಸಿ ಅಣ್ಣ.
ಹಾ, ನಿಮ್ಮ ಹೆಸರಲ್ಲಿನೇ ಮಾಡೋದು.
ಹಾಂ ಹಾಂ Okay, thank you.
ಇಲ್ಲ ಅಂದ್ರೆ ಅವ್ರು ಕಮ್ಮಿ ಮಾಡೋದಿಲ್ಲ. ಹಾ.